ಅವಸರದಾಗ ಹೇಳಕತ್ರ ಏನಾಗ್ತಂತಂದ್ರ, ಎಂದಿಲ್ದವಮ್ಮ ಹಳೆ ಅತ್ತಿ ಮನೆಗೆ ಹೋಗಿದತ್ರಿ. ಹಳೆ ಅತ್ತಿ ಮನೆಗೆ ಹೊಂಟಿದತ್ತ, ಬಹಳ ದೂರ ಇದ್ದಿದ್ದಿಲ್ಲ. ಹಿಂಗ ಹೆಂಗ ನೆಲೋಗಿ ಅದ, ಇಲ್ಲಿ ನಿಮ್ಮದು ಪಾಟಿ ಬರ್ತಾ ಕ್ರಾಸ್ ಕ್ರಾಸ್ನಷ್ಟು ಒಂದು ಮೂರ್ ನಾಲ್ಕು ಕಿಲೋಮೀಟರ್ ಅತ್ತಿ ಊರಿತ್ತು. ಹಳೆ ಹೊಸದಾಗಿ ಮದುವೆ ಆಗಿದೆ, ಎಡಬಡಂಗಿ ಅಡೆ ಹಳೆ ಇದ್ದ. ಅತ್ತಿ ಮನೆಗೆ ಹೋಗ್ಬೇಕಂದಾಗ ಹೆಣತಿ ಹಿಂಗ್ರಿ ನಮ್ ತವ್ರ ಮನೆಗೆ ಹೊಂಟೇರಿ, ಹಂಗೆ ಹೋಗ್ಬೇಡ್ರಿ, ಒಂದಿಷ್ಟು ಏನ್ರ ಕಟ್ತೀನಿ ಅಂತೇಳಿ ಬ್ಯಾಗ್ನೊಳಗ ಒಂದಿಷ್ಟು ಸಾಮಾನು ಕೊಟ್ಟಳು. ಕೈಯಾಗ ಬ್ಯಾಗ್ ಹಿಡ್ಕೊಂಡು ಹಳೆ ಹೊಂಟ ಹೆಣತಿ ಊರಿಗೆ. ಬಸ್ಸಿನ ಸೌಕರ್ಯ ಇದ್ದಿದ್ದಿಲ್ಲ, ನಡ್ಕೊಂತ ಹೊಂಟ, ಕೈ ಬಿಸ್ಕೊತ ಹೊಂಟ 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 ಊರು ಸಮೀಪ ಇತ್ತು. ಅತ್ತಿ ಮೇಳೆ ಮೇಲೆ ನಿಂತಿದ್ದಳು. ಅತ್ತಿ ಮ್ಯಾಳೆ ಮೇಲೆ ನಿಂತಿದ್ದಳು. ಹಳೆ ಹೊಂಟ ನೋಡಿದ, ಅಯ್ಯೇ ನನ್ನ ಮಗಳ ಗಂಡ ಹೊಂಟಾನ ಅಂತೇಳಿ ಮ್ಯಾಳೆ ಮೇಲಿಂದ ಸಿಡಿ ಅದಾವ, ಇಳಿಬೇಕಿಲ್ಲ, ಮ್ಯಾಲಿಂದ ಟಣ್ಣದ ಜಿಗಿದಿತ್ತ ಅತ್ತಿ. ಅಟ್ಟ ಖಬರಿಗಡೆ ಆಗ್ಬಿಡ್ತಾವ ಅತ್ತಿ. ಹಳೆಯ ನೋಡಿದ್ರ ಮನ್ಯಾಗ ಮುತ್ತಿನಂತ ಮಗ ಇದ್ರು ಮಗನ ಬಗ್ಗೆ ಕಿಮ್ಮತ್ತಿಲ್ಲ. ಹಳೆಯ ನನ್ನ ಮಗಳ ಗಂಡ ಅಂದ್ರ ಬಹಳ ಪ್ರೀತಿ, ಎಲ್ಲಿಲ್ಲದ ಪ್ರೀತಿ ಅತ್ತಿಗೆ. ಹಳೆಯ ಹೊಂಟನಂತೇಳಿ ಮ್ಯಾಲಿಂದ ಜಿಗಿದು ಓಡೋಡಿ ಬಂದ್ರ ಅತ್ತಿ. ಹಳೆಯ ಬಂದನಂತೇಳಿ ಕೈಯೊಂದು ಪಿಸ್ವಿ ತಗೊಂಡ್ಳು. ಪಿಸ್ವಿ ತಗೊಂಡು ಕಾಲಿಗೆ ನೀರು ಕೊಟ್ಟರು. ಒಳಗ್ ಕರೆದ್ರು, ಬರ್ರಿ ಹಳೆಯರ ಅಂತೇಳಿ ಒಳಗ್ ಕರೆದಿ ಚಾಪಿ ಹಾಸದ ಎಲ್ಲ ವ್ಯವಸ್ಥೆ ಏನು ಮಾಡ್ಬೇಕು, ಕುಡಿಯಾಕ ನೀರು ಕೊಟ್ಟರು, ಚಹಾ ಮಾಡುದು ಎಲ್ಲ ನಿಮ್ಮೂರ್ ಕಡೆ ಏನು ಹಂಗ ಹಿಂಗ ಆ ಕಡೆ ಕೇಳಿಸ್ತಿಲ್ರ ಎಲ್ಲ ಕೇಳಿದ್ರು. ಏ ಎಲ್ಲ ಆರಾಮ ಅದಾರ ಹಂಗ ಹಂಗ ಎಲ್ಲ ಹೇಳ್ದ ಹಳೆಯ. ಸಂಜೆ ಆಗ್ಯದ ಅತ್ತಿ ಅಂತ ಹೇಳಿ ಒಂದಿಷ್ಟು ಊಟಕ್ಕೆ ಮಾಡ್ತಾಳ. ಏನು ಊಟಕ್ಕೆ ಮಾಡ್ತಾಳ? ಬಹಳ ಚಂದವಾಗಿರ್ತಕ್ಕಂಥ ಬ್ಯಾಳಿ ಬೆಲ್ಲ ಹಾಕಿ ಹೂರಣ ಮಾಡ್ತಾಳ. ಹೂರಣ ಮಾಡಿ ಅವಸರನ್ಯಾಗ ಅತ್ತಿ ಕರಿಗಡಬ ಮಾಡ್ತಾಳ. ಕರಿಗಡಬ ಮಾಡ್ತಾಳ ಅತ್ತಿ. ಎಂತ ಕರಿಗಡಬ, ಒಂದೊಂದು ಹೆಗ್ಗಣ ಮರಿ ಆಗಿರ್ಬೇಕು, ಇಟ್ಟಿಟ್ಟು ಪೆಂಡ ಕರಿಗಡಬ. ಇದು ಎಂದೂ ನೋಡಿಲ್ಲ ಕರಿಗಡಬ. ಅತ್ತಿ ತೊಗೊಂಬಂದಳು. ಹಳೆಯಾಗ ಚಾಪಿ ಹಾಸಲು, ಮುಂದ ಮಣಿ ಇಟ್ಲು, ಅಡ್ಡುಣಿಗೆ ಇಟ್ಲು, ತಾಟ್ ಇಟ್ಲು, ತುಪ್ಪ ಇಟ್ಲು, ಒಂದು ಕೇಟ್ಲಿ ಇಟ್ಲು. ಒಂದೊಂದು ಕರಿಗಡಬ ಹಿಂಗ ತಾಟ್ನಾಗ ತಂದಿಡದಕ್ಕ ಹಳೆಯ ಎಂದೂ ನೋಡಿಲ್ಲ. ನೋಡಿದ ತಕ್ಷಣ ಗಾಬರಿ ಆಗ್ಬಿಟ್ಟ. ಏನ್ರಿ ಅತ್ತಿದು? ಯಪ್ಪ ಇದು ಕರಿಗಡಬ. ಹಾ ಕರಿಗಡಬ ಹೆಂಗತ್ತಾರೆ? ತುಪ್ಪದಾಗ ಎದ್ಕೊಂಡು ಒಂದಲ್ಲ ಎರಡಲ್ಲ, ಒಂದಲ್ಲ ಎರಡಲ್ಲ, ಮೂರ್ ನಾಲ್ಕಲ್ಲ, ಒಂದು ಬುಟ್ಟಿ ಪೂರ ಕಡಿಗ ಕರಿಗಡಬ ತಿಂದ ಖಾಲಿ ಅದು ಅತ್ತಿ ಮಾಡೋದು ಇವನಿಗಿನ್ನ ಸಾಕಾಗಲಿಲ್ಲ. ಅತ್ತಿ ಅಡಿಗೆ ಮನೆಯಿಂದ ಬಾಂಡ್ಯ ಸೌಂಡ್ ಮಾಡ್ತಾಳ. ಅವಾಗ ಹೊಟ್ಟಿ ಮೇಲೆ ಕೈ ಆಡಿಸ್ಕೊಂಡು ಆರಾಮ ಮ್ಯಾಗ ಹೋಗಿ ಮಕ್ಕೋತನ. ಮುಂಜಾನೆ ಎದ್ದು ಊರಿಗೆ ಹೋಗ್ಬೇಕಲ್ಲ, ಊರಿಗೆ ಹೋಗ್ಬೇಕಾದ್ರ ಅತ್ತಿ ಕೇಳ್ತಾನ, ಅತ್ತಿ ನಿನ್ನೆ ನೀವು ಅಡಿಗೆ ಮಾಡಿದ್ರಲ್ಲ ಅವಕ್ಕೆ ಏನಂತಾರೆ? ಯಪ್ಪ ಅವಕ್ಕೆ ಕರಿಗಡಬ ಅಂತಾರೆ. ಯಾಕೆ ನೀವು ಒಟ್ಟ ತಿಂದಿಲ್ಲ? ಏ ತಿಂದಿಲ್ರಿ. ಊರಿಗೆ ಹೋದ ಮೇಲೆ ನನ್ನ ಮಗಳಿಗೆ ಹೇಳು, ನನಗಿಂತ ಬಹಳ ಚಂದ ಕರಿಗಡಬ ಮಾಡ್ಕೊಡ್ತಾಳ ಅಂತೇಳಿ ಅತ್ತಿ ಹೇಳ ಕಳಿಸ್ರಂತ. ಆಯ್ತ್ರಿ ಅಂತೇಳಿ ಇವ ಕರಿಗಡಬ ಅಂತ ಕೇಳಿದ್ದ. ಮನಿ ಹೊರಗ ಕೈ ಚೀಲ ತಗೊಂಡು ಹೊರಗೆ ಹೋಗ್ಬೇಕನ್ನೋದ್ರಾಗ ನಾಲ್ಕು ಹೆಜ್ಜೆ ಹೋಗ್ತಾನ, ನೆನಪು ಬರ್ತದ, ಮತ್ತೆ ಬರ್ತಾನ ವಾಪಸ್. ಅತ್ತಿ ನೀನ್ ಏನ ಮಾಡಿದ್ರಲ್ಲ ಅದು ಏನ್ರಿ? ಕರಿಗಡಬಪ್ಪ ಅಂದ್ರ ಮತ್ತೆ ಕರಿಗಡಬ ಅಂತ ತಿಳಿಸ್ಕೊಂಡು ಮತ್ ಹೋತಾನ, ಮತ್ ವಾಪಸ್ ಬರ್ತಾನ ಚಪ್ಪಲ್ ಬಿಟ್ಟು. ಅತ್ತಿ ಅಂತಾನ, ಐದ್ರ ಬಾಯಾಗ ಮಣ್ಣು ಅಂತ ಮನಸ್ನಾಗ ಅಂತಾಳ ಅತ್ತಿ. ಬಾಯಿ ಬಿಟ್ಟು ಅಂದ್ಮೇಲೆ ಯಾಕೆ ಹಳೆ ಅದನ, ಯಾಕ್ರಿ ಏನ್ ಬಿಟ್ಟಿರೇನೋ ಅಂತ ಕೇಳಿದಾಗ, ಇಲ್ರಿ ಅದು ಏನೋ ಮಾಡಿದ್ರಲ್ಲ ಅದ್ರ ಹೆಸರು ಏನು ಅಂತಂದಾಗ, ಮತ್ತ ಅತ್ತಿ ಕರಿಗಡಬ ಅಂತಾಳ. ಅವ ಅಂತಾನ ಹಳ್ಳ ಮಳ ಬರೋದ್ರಾಗ ಇದು ನೆನಪು ಭಾರತ ತಿಳ್ಕೊಂಡು ಅವ ಹೊಂಟ ಊರಿಗೆ. ನಾಲ್ಕು ಕಿಲೋಮೀಟರ್ ಕೈಯಾಗ ಬಗಲಾಗ ಕೈ ಚೀಲ, ಕರಿಗಡಬ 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 ಅನ್ಕೋತ ಊರಿಗೆ ಹೊಂಟ. ಹೆಂಡತಿ ತವ್ರ ಮನೆಯಿಂದ ತನ್ನ ಊರಿಗೆ ಹೊಂಟ. ಕರಿಗಡಬ ಕರಿಗಡಬ ಅನ್ಕೋತ ಬಂದ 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 ಅರ್ಧ ಹಾದಿ ಬಂದನ. ಹಾದಿ ಒಳಗ ನಮ್ಮ ಬಸವಣ್ಣವ್ರು ಕೂತಾರಲ್ಲ, ಹಂಗ ಒಬ್ಬ ವಯಸ್ಸಾಗಿರ್ತಕ್ಕಂಥ ಮುತ್ಯ ಹುಲ್ಲಿನ ಹೊರಿ ಹೊತ್ಕೊಂಡು ಬಂದು ರೋಡಿನ ಮೇಲೆ ಇಟ್ಟು ಕೂತಾನ. ಯಾಕ ಬಹಳ ವಜ್ಜೆಗದ ಹುಲ್ಲಿನ ಹೊರಿ ಅಲ್ಲಿ ತಂದು ಇಳಿಸ್ಯಾನ. ಈ ಕಡೆದಾರ ಯಾರು ಬರ್ತಾರೇನೋ, ಆ ಕಡೆದಾರ ಯಾರು ಬರ್ತಾರೇನೋ, ಬಂದ್ರಂದ್ರ ಆ ಹುಲ್ಲಿನ ಹೊರಿ ಎತ್ತಿ ಗಂಟ ನನ್ನ ತಲೆ ಮೇಲೆ ಇಟ್ರ ಹೊತ್ಕೊಂಡು ಹೋಗ್ಬೇಕಂತ ಅವ ಅಲ್ಲಿ ಕೂತಾನ ನಡು ಹಾದ್ಯಾಗ. ಇದು ಬತ್ರಿ ಆಸಾಮಿ ಆ ಕಡೆದಿಂದ ಬಗಲಾಗ ಚೀಲ ಹಿಡ್ಕೊಂಡು ಕರಿಗಡಬ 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 ಅನ್ಕೋತ ಬಂತು. ಆ ಹುಲ್ಲಿನ ಹಿಡ್ ಮನುಷ್ಯ ಅಂತಾನ, ಏ ಸ್ವಾಮಿ ಏ ಮುತ್ತ ಬಾಪ ಅಂತಾನ. ಯಾಕಂತಾನ ಹಿಂಗೆ ಕೈ ಮಾಡ್ತಾನ. ಯಾಕ ಕರಿಗಡಬ ಕರಿಗಡಬ ಉಸುಲು ಹೊಡೆದ ನೆನಪು ಬರ್ತದ, ಮತ್ತ ಅವಳೆ ಅತ್ತಿ ಮನೆಗೆ ಹೋಗ್ಬೇಕಾಗ್ತದ. ಅವ ಅಂತಾನ ಕೈ ಮಾಡಿ ಎತ್ತ ತಲೆ ಮೇಲೆ ಇಡು ಅಂದಾಗ ಒಂದು ಕಡಿ ಆ ಹುಲ್ಲು ಇರ್ತಕ್ಕಂಥ ಆ ಮುತ್ಯ, ಈ ಕಡಿ ಇವ ಕರಿಗಡಬ ಕರಿಗಡಬ ಅಂತ ಹೇಳಿ ಎತ್ತರಿ ಅದು ಹುಲ್ಲ ಭಾಳ ವಜ್ಜಿರ್ತದ. ಎತ್ತದ್ರಾಗ ಅದು ಹುಯ್ಕ್ ಅಂದ್ ಬಿಡ್ತದ, ಹೊಯ್ತ್ರ ಉಸುಲ. ಅವ ಹುಲ್ಲ ಹೊರಿ ಹೊತ್ಕೊಂಡು ಅವ ತನ್ನ ಊರಿಗೆ ಅವ ಮನೆಗೆ ಹೊಂಟ. ಇದು ಚೀಲ ಹಿಡ್ಕೊಂಡು ಊರಿಗೆ ಹೊಂಟತು. ಏನಂತ ಕರಿಗಡ ನೆನಪಾಯ್ತು, ಹುಲ್ಲಿನ ಹೊರಿ ಎತ್ತದ್ರಾಗ ಹುಯ್ಕ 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 ಅನ್ಕೋತ ಮನೆಗೆ ಬಂತ. ಬಂದ ಸೀದಾ ಮನೆಗೆ ಬಂದ. ಬಂದನಾಗ ಹೆಣತಿಂದ ನೋಡಿದಳು, ನನ್ನ ಗಂಡ ಬಂದ, ನಮ್ಮ ತವ್ರ ಮನೆಯಿಂದ ಬಂದ, ನಮ್ಮ ಅವ್ವ ಹೆಂಗ ಅಂತ ಕೇಳಿ ಓಡಿ ಓಡಿ ಬರ್ಬೇಕಂತೇಳಿ ಕೈಯಾಗ ಚೀಲ ಕೊಡ್ತಾಳ. ಏನ್ರಿ ನಮ್ಮ ಊರಾಗೆಲ್ಲ ಆರಾಮದಾರ, ನಮ್ಮ ಅವ್ವ ಎಲ್ಲ ಆರಾಮದಾರ? ಏ ಎಲ್ಲ ಆರಾಮದಾರ. ಮತ್ತ ನಾ ಹೊಲಕ್ಕೆ ಹೋಗಿ ಬರ್ತೀನಿ, ಬರೋದ್ರೊಳಗ ಬಿಸಿ ಬಿಸಿ ಹುಯ್ಕ್ ಮಾಡಾಕಂದ. ಹೆಣತಿಂತಳ ಗಾಬರತ, ಇದೇನ್ರಿ ಅಂದಳು. ಏನಿಲ್ಲ, ನಿಮ್ಮವ್ವ ಹೇಳ್ಯಾಳ ನನ್ನ ಮಗಳಿಗೆ ಹೇಳಿ ಮಾಡಿಸ್ಕೊತಮ್ಮ, ನನಗಿಂತ ಬಹಳ ಚಂದ ಮೆತ್ತಗ ಬಹಳ ಬಿಸಿ ಬಿಸಿ ಬಹಳ ಸ್ವಾದಿಷ್ಟ ಮಾಡ್ತಾಳ, ಹುಯ್ಕ್ ಮಾಡಿಸ್ಕೊಂಡ್ ತಿನ್ನು ಅಂದಳ. ಅದೇನು ಗೊತ್ತಿಲ್ಲ, ಅಂಗಡಿಯಾಗ ಹೋಗಿ ಏನು ತಗೊಂಡು ಬರ್ತಿ ತಗೊಂಡು ಬಾ, ಏನು ಬೇಕೆಲ್ಲ ತಗೊಂಡು ಬಾ, ತಂದು ಹುಯ್ಕ್ ಮಾಡಕ್ಕಂದ. ಅಲ್ರಿ ಇದು ಹುಯ್ಕ್ ಅಂದ್ರೆ ಏನು? ಇದು ಸುಡದದ, ಬಡದದ, ಗಟ್ಟದ, ಅಳಸದ, ಬೇಯಿಸ್ಬೇಕು, ಏನ್ ಮಾಡ್ಬೇಕು, ಕಲಸ್ಬೇಕು, ಏನು ಅದೇನು ಗೊತ್ತಿಲ್ಲ. ಹೊಲಕ್ಕೆ ಹೋದ. ಹೆಂಡತಿ ಮನ್ಯಾಗ ಹಣಿ ಮೇಲೆ ಕೈ ಹಚ್ಕೊಂಡು ಕೂತು ಒಂದು ತಾಸು ಎರಡು ತಾಸು ಹೋಯ್ತು. ವಾಪಸ್ ಬಂದ. ಬರೋದ್ರೊಳಗ ಮನಿ ಒಳಗ ನೋಡ್ತಾನ, ಒಲಿ ಪುಟು ಮಾಡಿಲ್ಲ, ಕಮ್ಮರಿಲ್ಲ, ಒಲಿ ಏನು ಇನ್ನ ಉರಿನೇ ಹಚ್ಚಿಲ್ಲ, ಯಾವ್ದು ಹಿಟ್ಟು ಕಲಸಿಲ್ಲ, ಮತ್ತೊಂದು ಮಾಡಿಲ್ಲ. ಏನ ನಾ ಏನ್ ಹೇಳಿನಿ, ಹೊಲಕ್ ಹೋಗಿ ಬರೋದ್ರೊಳಗ ಬಿಸಿ ಬಿಸಿ ಹುಯ್ಕ್ ಮಾಡಂದಿನಲ್ಲ, ನೀ ಇನ್ನ ಮಾಡಿಲ್ಲ ಅಂದಾಗ, ಅಲ್ರಿ ಅದು ಏನು ನೀವು ಹೇಳೋದು, ಅದು ಏನ್ ಮಾಡ್ಬೇಕು, ಹುಯ್ಕ್ ಅಂದ್ರೆ ಹೆಂಗ, ಅದೇನ್ ಕಲಸ್ಬೇಕು, ಹಿಟ್ಲೆ ಮಾಡ್ತಾರ, ಮತ್ತೊಂದು ಮಾಡ್ತಾರ, ಹ್ಯಾಂಗ ನನಗೆ ಹ್ಯಾಂಗ ಗೊತ್ತಾಗ್ಬೇಕಂದಾಗ, ನಿಮ್ಮವ್ವ ಹೇಳ್ಯಾಳ, ನಿಮ್ಮವ್ವ ಹೇಳ್ಯಾಳ ನನಗಿಂತ ಚಂದ ಮಾಡ್ತಾಳೆ ಅಂತ, ನೀ ನನಗೆ ತೆರಿಗೆ ಮಾಡ್ತಾ ಇರ್ತಿ, ನನಗೆ ಎದುರು ಮಾತಾಡ್ತಿ ತಿಳ್ಕೊಂಡು ಒಂದು ಮೂಲ್ಯಾಗ ಬಡಗಿ ಇತ್ತು, ತೊಗೊಂಡ್ ರಪ್ಪ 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 ಬಡ್ಲ್ಯಾಕತ್ತ. ಅಕ್ಕಿ ನಿಂತು ಲಬ್ಬ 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 ಬಡ್ಕೊಳತ್ತ ಹೆಣತಿ.
ಮದುವೆಯಾಗಿ ಆರು ತಿಂಗಳಾಗ್ಯದ, ಗಂಡ ಹೆಂಡತಿ ಮತ್ತೆ ಜಗಳ ಆಡುತ್ತೆ ಅಂತೇಳಿ ಬಾಜು ಮನ್ಯಾಗ ಒಂದು ಮುದುಕಿತ್ತು, ಅಕ್ಕಿ ಬಡಿಗೆ ಹಿಡ್ಕೊಂಡು ಬಂದ್ರು. ಯಾಕೆ ಗೊತ್ತಮ್ಮ, ಯಾಕೆ ಏನಾಗ್ಯದ, ಮನೆ ಮನೆ ಲಗ್ನ ಆಗಿದೆ, ಹಿಂಗ್ ಹೊಡೆದ್ರೆ ಹೆಂಗ, ಹೆಣ್ಮಕ್ಳ ಕೈ ನಾಜೂಕ್ ಇರ್ತಾವ, ಎಳಿ ಸೌತಿಕಾಯಿ ಇರ್ತಾವ, ಕೈ ಸೌತಿಕಾಯಿ ಇದ್ದಂಗ ಇರ್ತಾವ, ಹಂಗ ಹೊಡೆದ್ರ ಏನಾರ ಆಗ್ತದ ಅಂತೇಳಿ ಮುದುಕಿ ಬಂದು ನೋಡ್ತಾಳ. ಏನು ಅಂತಮ್ಮ ಹಿಂಗ್ ಹೊಡಿತಾರ ಹೆಣ್ಮಗಳ ಕೈಗೆ, ನೋಡು ಹೆಂಗ ಬಾತಾವ, ಒಂದೊಂದು ಕರಿಗಡಬ ಬಾತಂಗ ಬಾತಾವ ಅಂದಾಗ ಅವಾಗ ನೆನಪು ಬರ್ತಾ, ಹಾ ಕರಿಗಡ ಬಂದ. ಆ ಮುದುಕಿ ಕರಿಗಡ ಬಾತಾಗ ಬಾತಂಗ ಅಂದ ಅವಾಗ ನೆನಪಾಯ್ತು. ಕರಿಗಡ ಬಂದಾಗ ಹೆಂಡತಿ ಸೊಡಕಸಿ ಕೊಟ್ಟಳತ್ ಕಪಾಳ, ನಿನ್ನ ಕಿಸ್ಬಾಯಿ ಕರಿಗಡ ಮಾಡಿ ಹಾಕಂದ್ರ ಒಂದು ಬುಟ್ಟೆಲ್ಲ ಒಂದು ಅಡಿಗೆ ಮಾಡಿ ಹಾಕ್ತಿದ್ದೆ, ಸುಮ್ಮನೆ ಮುಂಜಾನದ ಹುಯ್ಕ್ ಹುಯ್ಕಂದಿಲ್ಲ ಅಂತೇಳಿ ಅಂದ್ರತ್ತ. ಹಂಗ ಅವಸರದಾಗ ನಾ ಹೇಳ್ಕೊತ ಹೋದ್ರ ನೀವು ಏನ್ರ ಅದತ್ತು ಮತ್ ನೀವೆಲ್ಲ ಹುಯ್ಕಾಗಿ ಆಡಬಾರ್ದು. ಅದಕ್ಕೆ ಸಮಯ ಬಹಳ ಆಗ್ಯದ. ಯಾಕಂತಂದ್ರ ದಾನಮ್ಮನ ದೇವಿ ಪುರಾಣ ಅಂತಂದ್ರ ಇಲ್ಲೆಲ್ಲ ನಾವು ನಮ್ಮ ಬದುಕಿನೊಳಗ ನಾವು ಕೂಡ ಆ ದಾನಮ್ಮನ ಫೋಟೋ ನೋಡಿದ್ರೆ ನಾವು ನಮ್ಮ ಬದುಕಿನ ಅರ್ಥ ತಿಳ್ಕೋಬೇಕು. ಹೆಂಗ ಮುಂಜಾನೆ ಒಳಗ ಸಣ್ಣ ಬಾಲಕಿ ಅವತಾರದಲ್ಲಿ ಇರ್ತಾಳ ದಾನಮ್ಮ, ಮತ್ ಮಧ್ಯಾಹ್ನದೊಳಗ ಭುವನಾವಸ್ಥೆ ಬರ್ತಾಳ, ಮತ್ತ ಸಂಜೆಯೊಳಗ ಮುಪ್ಪಿನ ಅವಸ್ಥೆಯೊಳಗ ಬರ್ತಾಳ ದಾನಮ್ಮ. ಅಂದ್ರೆ ಈ ಬದುಕು ಶಾಶ್ವತ ಅಲ್ಲ, ಇದು ಹೋಗುತ್ತದ. ಆದ್ರೆ ಹೋಗೋದ್ರೊಳಗ ನಮ್ಮ ಬದುಕು ಸಾರ್ಥಕ ಆಗ್ತಕ್ಕಂಥ ಬದುಕು ಮಾಡ್ಕೋಬೇಕು. ಅದಕ್ಕ ನಾವೆಲ್ಲ ಹೋಗ್ತೀವಲ್ಲ, ಸಮಯ ಬಾಳ ಆದ್ರೂ ಕೂಡ ಒಂದೆರಡು ಮಾತುಗಳನ್ನ ನಾವೆಲ್ಲ ಈ ಯಾತ್ರೆಗೆ ಹೋಗ್ತೀವಿ. ಯಾತ್ರೆಗೆ ಹೋಗ್ಬೇಕಾದ್ರೆ ನೀವೆಲ್ಲ ಶಿವರಾತ್ರಿಗೆಲ್ಲ ಇದಕ್ಕ ಯುಗಾದಿಗೆಲ್ಲ ಶ್ರೀಶೈಲಕ್ಕೆ ಹೋಗ್ತೀರಿ, ಹೋಗ್ತೀರಲ್ರಿ? ನಾವೆಲ್ಲ ಬಹಳ ಜನ ಪಾದಯಾತ್ರೆ ಹೋಗ್ತಾರ, ಗುಡ್ಡಾಪುರಕ್ಕೆ ಹೋಗ್ತಾರ, ಆಮೇಲೆ ತುಳಜಾಪುರಕ್ಕೆ ಹೋಗ್ತಾರ, ಶ್ರೀಶೈಲಕ್ಕೆ ಹೋಗ್ತಾರ. ಹೋಗ್ಬೇಕಾದ್ರ ನಾವೆಲ್ಲ ಹದಿನೈದು ಮಂದಿ ಇಪ್ಪತ್ತು ಮಂದಿ ಹಿಂಗೆಲ್ಲ ಕೂಡ್ಕೊಂಡು ಹೋಗ್ಬೇಕಾದ್ರ ಏನ್ ಮಾಡ್ತೀವಿ, ಒಂದು ತಂಡ ಮಾಡ್ಕೊಂಡು ಹೋಗ್ತೀವಿ. ಹೋಗ್ಬೇಕಾದ್ರ ಒಂದ್ ಯಾವ್ದೋ ಊರ ಹೆಂಗ್ ನಿಲೋಗ್ಯದ ಹಂಗ ರೋಡ್ ಅದ, ಒಂದ್ ಎಲ್ಲೋ ಊರ್ ಮೇಲೆ ಹೊಂಟೀವಿ, ಹದಿನೈದು ಇಪ್ಪತ್ತು ಮಂದಿ ಇದ್ದೀವಿ. ಹೋಗ್ಬೇಕಾದ್ರ ಆ ಇಪ್ಪತ್ತು ಮಂದ್ಯಾಗ ಒಬ್ಬ ಎಡಗಾಲೊಳಗಿರ್ತಕ್ಕಂಥ ಚಪ್ಪಲ ಹರಿತದ, ಚಪ್ಪಲ ಹರಿತದ. ಆ ಊರು ಮನಿ ರೋಡ್ ಮುಂದೆ ಒಬ್ಬ ಮನಿ ಇರ್ತದ, ಮನಿ ಮುಂದೆ ಒಬ್ಬ ಕಟ್ಟಿ ಮೇಲೆ ಸಾಹುಕಾರ ಕೂತಿರ್ತಾನ. ಇವ್ರು ಶ್ರೀಶೈಲಕ್ಕೆ ಹೋಗೋರಪ್ಪ, ನಾವು ಇಂಥ ಊರಿನವರು, ನೆಲೋಗಿ ಗ್ರಾಮದವ್ರ ತಿಳ್ಕೋರಿ, ಮತ್ತೊಂದು ಗ್ರಾಮ ತಿಳ್ಕೋರಿ, ಮಲ್ಲಯ್ಯನ ದರ್ಶನಕ್ಕೆ ಹೊಂಟೀವ್ರಿ. ಹದಿನೈದು ದಿವಸ ಬೇಕ್ರಿ ನಾವು ಮಲ್ಲಯ್ಯಗೆ ಹೋಗಿ ಮುಟ್ಟಬೇಕಾದ್ರ ನಮ್ಮ ಕಾಲಾಗಿರ್ತಕ್ಕಂಥ ಎಡಗಾಲಿನ ಚಪ್ಪಲ ಉಂಗುಟ್ ಹರಿದದ, ನಿಮ್ಮ ಮನಿ ಅಂಗಳದಾಗ ಬಿಟ್ಟು ಹೋಲ್ರಿ ಅಂತ ಕೇಳಿದ್ರ, ನಿಮ್ಮ ಮನಿ ಅಂಗಳದಾಗ, ಮನಿಯೊಳಗಲ್ಲ, ಮನಿ ಹಿಂದ ಮೂಲ್ಯಾಗ ಅಂಗಳದಾಗ ಇದು ಚಪ್ಪಲ ಹರಿದಿರ್ತಕ್ಕಂಥ ಚಪ್ಪಲ ಬಿಟ್ಟು ಹೋಲಿ ಅಂದಾಗ ಅವ ಬಿಟ್ಟು ಹೋಗಂತಾನ. ಹೌದಲ್ರಿ? ಅವ ಬಿಟ್ಟು ಹೋಗಂತಾನ. ಅದೇ ಚಪ್ಪಲ ಬದಲಿ ನಾವು ಹೋಗ್ಬೇಕಾದ್ರ ಇವ ನಮ್ಮೂರು ಗೌಡ ಅದಾನ, ಸಾವ್ಕಾರ ಅದಾನ, ಚೇರ್ಮನ್ ಅದಾನ, ಮೆಂಬರ್ ಅದಾನ, ಮತ್ತೊಂದ್ ಅದಾನ. ಇವನಿಗೆ ಶುಗರ್ ಹೆಚ್ಚು ಕಡಿಮೆ ಆಗ್ಯದು, ಬಿ ಪಿ ಲೋ ಆಗೋದು, ಒಮ್ಮಿದ ಮೇಲೆ ಹಾರ್ಟ್ ಅಟ್ಯಾಕ್ ಆಗ್ಯದು, ನಾವು ಮಲ್ಲೆಗೆ ಹೋಗ್ಬೇಕಾಗ್ಯದ್ರಿ. ಹೋಗಿ ಬರತ್ತನ ನಮ್ಮ ಸಾವ್ಕಾರನ ಹೆಣ ನಿಮ್ಮ ಮನೆ ಅಂಗಳ ಮುಂದೆ ಇಟ್ಕೋತೀರಂತ ಕೇಳಿದ್ರೆ ಇಟ್ಕೊಂಡಾರೇನ್ರಿ?
ಹರಿದಿರ್ತಕ್ಕಂಥ ಚಪ್ಪಲಿಗೆ ಕಿಮ್ಮತ್ತದ, ಹೌದಲ್ರಿ? ಎಡಗಾಲಿನ ಹರಿದಿರೋ ಚಪ್ಪಲಿಗೆ ಕಿಮ್ಮತ್ತದ. ಈ ಶರೀರದೊಳಗ ಉಸಿರು, ಜೀವ, ಪ್ರಾಣವಾಯು ಹೋಯ್ತಂತಂದ್ರ ಅದಕ್ಕೆ ಕಿಮ್ಮತ್ತಿಲ್ಲ. ಅದಕ್ಕೆ ಈ ಮನುಷ್ಯನಿಗೆ ಕಿಮ್ಮತ್ತು ಶರೀರದೊಳಗ ಉಸಿರಿರತನ ಅಷ್ಟೇ ಕಿಮ್ಮತ್ತು. ಆ ಉಸಿರು ಇರೋರೊಳಗ ನಾವು ಸಾರ್ಥಕ ಆಗ್ತಕ್ಕಂಥ ಬದುಕು ಮಾಡಿದ್ರೆ ಮಾತ್ರ ನಮ್ಮ ಜೀವನ ಸಾರ್ಥಕ ಆಗ್ತದ. ಇಂಥ ಪ್ರವಚನಗಳು ಪಾಲ್ಗೊಂಡು ನಾವು.